ಅಜಾತಶತ್ರು ಕವಿ ಕೆ ಎಸ್ ನಿಸಾರ್ ಅಹ್ಮದ್ ಜನುಮ ದಿನ. ಕನ್ನಡದ ಪ್ರಥಮ ದರ್ಜೆ ಕವಿಗಳಲ್ಲಿ ಒಬ್ಬರಾದ ಪ್ರೊಫೆಸರ್ ಕೆ ಎಸ್ ನಿಸಾರ್ ಅಹ್ಮದ್ ಅವರು ಅನೇಕ ಸಂದರ್ಭಗಳಿಂದಾಗಿ ಶಿವಮೊಗ್ಗ ಜನತೆಯೊಂದಿಗೆ ತುಂಬ ಆತ್ಮೀಯವಾದ ನಂಟನ್ನು ಹೊಂದಿದ್ದರು. ಅವರು ಇಲ್ಲಿನ ಸಹ್ಯಾದ್ರಿ ಸರ್ಕಾರಿ ಕಾಲೇಜಿನಲ್ಲಿ ಭೂವಿಜ್ಞಾನದ ಅಧ್ಯಾಪಕರಾಗಿ ಕೆಲಸ ಮಾಡಿದ್ದರು. ಅದು ಅವರ ಕಾವ್ಯ ಪ್ರವರ್ಧಮಾನಕ್ಕೆ ಬರುತ್ತಿದ್ದ ಕಾಲವಾಗಿತ್ತು. ಅವರು ಅತ್ಯುತ್ತಮವಾದಂತಹ ಕೆಲವು ಪದ್ಯಗಳನ್ನು ಶಿವಮೊಗ್ಗದಲ್ಲಿ ಇದ್ದಾಗ ಬರೆದಿದ್ದಾರೆ. ಉದಾಹರಣೆಗೆ ಅವರಿಗೆ ಬಹಳ ಪ್ರಸಿದ್ಧಿ ತಂದುಕೊಟ್ಟ ಸಂಜೆ ಐದರ ಮಳೆ ಕವನ ಸಂಕಲನದ ಶೀರ್ಷಿಕೆ ಅವರ ಸಂಕಲನದಲ್ಲಿರುವ ಸಹ್ಯಾದ್ರಿ ಕಾಲೇಜಿನ ಕವಿತೆಗೂ ಇಲ್ಲಿಯ ಜೋಗದ ಸಿರಿ ಮಲೆನಾಡಿನ ವೈಭವವೇ ಒಂದು ರೀತಿಯ ಪ್ರೇರಣೆಯಾಯಿತು. ನಿಸಾರ್ ಅವರು ತುಂಬ ಪ್ರೀತಿ ಮತ್ತು ಸ್ನೇಹದ ವ್ಯಕ್ತಿಯಾಗಿದ್ದರಿಂದ ಎಲ್ಲರನ್ನೂ ಬಹಳ ಸುಲಭವಾಗಿ ಆಕರ್ಷಿಸುತ್ತಿದ್ದರು. ಅವರ ಜೊತೆಗೆ ಬಹಳ ಆತ್ಮೀಯವಾದ ಸಂಬಂಧಗಳನ್ನು ಕೂಡ ಇಟ್ಟುಕೊಳ್ಳುತ್ತಿದ್ದರು ಎಂದು ಅವರ ಅನೇಕ ಒಡನಾಡಿಗಳು ನೆನಪು ಮಾಡಿಕೊಳ್ಳುತ್ತಾರೆ. ನಾನು ಅವರನ್ನು ಮೊದಲು ಭೇಟಿ ಮಾಡಿದ್ದು ಅವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದಾಗ ಉಡತಡಿಯಲ್ಲಿ ಆಯೋಜನೆಗೊಂಡಿದ್ದ ಕಾರ್ಯಕ್ರಮದ ಸಂಬಂಧ. ಆಗಲೇ ನನಗೆ ಅವರ ನಡವಳಿಕೆ, ಸಜ್ಜನಿಕೆ, ಅಧಿಕಾರ ಸ್ಥಾನದಲ್ಲಿದ್ದ ಪ್ರಸಿದ್ಧ ಕವಿಯಾದರೂ ಅವರು ನಡೆದುಕೊಳ್ಳುತ್ತಿದ್ದ ಸಹಜತೆ ಬಹಳ ಇಷ್ಟವಾಗಿತ್ತು. ಆನಂತರ ಆಗಾಗ ಅಲ್ಲಲ್ಲಿ ಕಾರ್ಯಕ್ರಮಗಳಲ್ಲಿ ಭೇಟಿಯಾಗುತ್ತಿದ್ದೆವು ಅಷ್ಟೆ. ಅವರು ಅಜಾತಶತ್ರುವಾಗಿದ್ದರಿಂದ ಹಾಗೂ ಎಲ್ಲ ತಲೆಮಾರಿನ ಬರಹಗಾರರಿಗೂ ಹತ್ತಿರದವರೇ ಆಗಿದ್ದರು. ಅವರ ಸ್ವಭಾವವೇ ಹಾಗೆ. ನಾವು ಅವರ ಕಾವ್ಯ ಓದಿದರೂ ನಮಗೆ ಅವರ ಸೂಕ್ಷ್ಮತೆ ಅರ್ಥವಾಗುತ್ತದೆ. ಮುಸ್ಲಿಂ ಸಮುದಾಯಕ್ಕೆ ಸೇರಿರುವ ವ್ಯಕ್ತಿಗಳು ಅನುಭವಿಸಬೇಕಾದಂತಹ, ಅಂದರೆ ಅವರ ಬಗ್ಗೆ ಇತರರು ತೋರಿಸಬಹುದಾದಂಥ ಗುಮಾನಿಗಳು, ಸಂಶಯಗಳು, ಇವುಗಳ ಬಗ್ಗೆ ಅವರು ಬಹಳ ಸೂಕ್ಷ್ಮವಾದಂಥ ಒಂದು ಪದ್ಯವನ್ನು ಬರೆದಿದ್ದಾರೆ. ಅಲ್ಲದೆ ಸಂಪ್ರದಾಯಸ್ಥ ಕುಟುಂಬಗಳಲ್ಲಿ ಸಂಪ್ರದಾಯ ಮತ್ತು ಆಧುನಿಕತೆಯನ್ನು ಅವರು ಹೇಗೆ ನಿಭಾಯಿಸಬೇಕಾಗುತ್ತದೆ ಅನ್ನುವುದನ್ನು ಅಷ್ಟೇ ಸುಂದರವಾಗಿ ಬರೆದಿದ್ದಾರೆ.
ಅವರ ವ್ಯಕ್ತಿತ್ವವೇ ಒಂದು ರೀತಿಯ ಸಮನ್ವಯದ ವ್ಯಕ್ತಿತ್ವ. ಅಜಾತಶತ್ರು ಸ್ವಭಾವವಾದದ್ದರಿಂದ ಎಲ್ಲರನ್ನೂ ಸಮನ್ವಯಗೊಳಿಸಿ ಕಹಿ ಭಾವನೆ ಯಾರಲ್ಲೂ ಉಳಿಯದ ಹಾಗೆ ನೋಡಿಕೊಳ್ಳುತ್ತಿದ್ದರು. ಅವರ ವ್ಯಕ್ತಿತ್ವದ ಘನತೆ, ತೆರೆದ ಮನಸ್ಸು ಮತ್ತು ಅವರಿಗೆ ಇದ್ದಂತಹ ಈ ಸಮನ್ವಯದ ಸ್ವಭಾವ ಇದೆಲ್ಲ ಬಹಳ ಮುಖ್ಯ. ಅವರನ್ನು ಕನ್ನಡ ಸಮಾಜ ಒಪ್ಪಿಕೊಂಡಿದ್ದು, ಪ್ರೀತಿಸಿದಂಥ ರೀತಿ ಬಹಳ ಅನನ್ಯವಾಗಿತ್ತು. ಅವರು ನವ್ಯ ಕವಿಯಾಗಿ ಆರಂಭಿಸಿದರು. ಆಮೇಲೆ ಜನರಿಗೂ ಪ್ರಿಯವಾದಂತಹ ಸರಳವಾದ ಮತ್ತು ಸುಂದರವಾದ ಹಾಡುಗಳನ್ನು ಅವರು ಬರೆದು ಬರೆದರು. ಬಹುಶಃ ಅವರ ತಲೆಮಾರಿನ ಕವಿಗಳಲ್ಲೇ ಇಷ್ಟೊಂದು ಜನರನ್ನು ತಲುಪುವಂಥ ಸಾಮರ್ಥ್ಯವನ್ನು ತೋರಿಸಿದವರು ಕವಿ ನಿಸಾರ್ ಅಹಮದ್ರವರು. ನಾನು ಹೇಳಿದ ಅವರ ಕೇಳಿದ ಅವರ ಕೊನೆಯ ಭಾಷಣ ಅಂದರೆ ಬೆಂಗಳೂರಿನಲ್ಲಿ ಡಾಕ್ಟರ್ you are ಅನಂತಮೂರ್ತಿಯವರು ಕುರಿತು ನಡೆದ ಒಂದು ವಿಚಾರ ಸಂಕಿರಣದಲ್ಲಿ. ಬೆಳಗಿನ ಗೋಷ್ಠಿಗೆ ಅವರದು ಅಧ್ಯಕ್ಷರಾಗಿ ಬಂದಿದ್ದರು. ಆಗಲೇ ಅವರಿಗೆ ಆರೋಗ್ಯ ಚೆನ್ನಾಗಿರಲಿಲ್ಲ. ಯಾರದೋ ಸಹಾಯದ ಜೊತೆಗೆ ನಡೆದುಕೊಂಡು ವೇದಿಕೆಗೆ ಬಂದರು. ಆದರೆ ಅವರ ಸ್ನೇಹಿತರಾದ ಅನಂತಮೂರ್ತಿ ಅವರ ನೆನಪುಗಳು ಅವರಿಗೆ ಹೇಗೆ ನುಗ್ಗಿ ಬಂದವು ಅಂದರೆ, ಸುಮಾರು ನಲವತ್ತೈದು ನಿಮಿಷಗಳಿಗಿಂತ ಹೆಚ್ಚು ಕಾಲ ಅನಂತಮೂರ್ತಿ ಅವರ ಸ್ವಭಾವ, ಜೀವನ, ಅವರ ಜೊತೆಗೆ ಇದ್ದ ಅವರ ಸಂಬಂಧ, ಕಾವ್ಯ, ಸಾಹಿತ್ಯ ಕುರಿತ ಭಿನ್ನಾಭಿಪ್ರಾಯ ಇದ್ದರೂ ಅವೆಲ್ಲವನ್ನು ಮೀರಿದಂಥ ಗೆಳೆತನ ಇವೆಲ್ಲವನ್ನು ನೆನಪು ಮಾಡಿಕೊಂಡರು. ನಿಸಾರ್ ಅವರ ಸ್ನೇಹಿತರೆಲ್ಲ ಹೇಳುವ ಹಾಗೆ ಯಾವಾಗ ಭೇಟಿಯಾದರೂ ಶಿವಮೊಗ್ಗದ ನೆನಪುಗಳನ್ನು ಹಂಚಿಕೊಂಡಾಗ ಅವರು ತುಂಬ ಸಂತೋಷ ಪಡುತ್ತಿದ್ದರು. ಇಲ್ಲಿಯ ನೆನಪುಗಳು ಅವರಿಗೆ ಪ್ರಕಟ ಯಾವಾಗಲೂ ಬಹಳ ಅರ್ಥಪೂರ್ಣವಾಗಿ ಉಳಿದವು. ಶಿವಮೊಗ್ಗ ಕೂಡ ಅವರನ್ನು ಅಷ್ಟೇ ಪ್ರೀತಿಯಿಂದ ಇವತ್ತಿಗೂ ನೆನಪು ಮಾಡಿಕೊಳ್ಳುತ್ತಿದೆ ಎನ್ನುವುದು ಸಾಂಸ್ಕೃತಿಕವಾಗಿ ಬಹಳ ಮುಖ್ಯವಾದ ಸಂಗತಿ. ಅಜಾತಶತ್ರುವಿನ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡಿರ್ತಕ್ಕಂಥ ಲೇಖಕರು, ವಿಮರ್ಶಕರು ಮತ್ತು ಕತೆಗಾರರು ಆಗಿರುವ ಶ್ರೀ ರಾಜೇಂದ್ರ ಚೆನ್ನಿ ಅವರು ಅವರ.